ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Career Booster Kannada YouTube ಚಾನಲನ್ನು. ಸ್ನೇಹಿತರೆ, ಈಗಾಗಲೇ KEA ಅಧಿಕೃತವಾಗಿ 700ಕ್ಕೂ ಹೆಚ್ಚು ಹುದ್ದೆಗಳ ನೇಮಕಾತಿ ಅಧಿಸೂಚನೆ ಪ್ರಕಟ ಆಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ತಾವು ಈ ಹುದ್ದೆಯನ್ನು ಪಡೆಯೋದಕ್ಕೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಈ ಸೆಷನಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಹಾಗೆಯೇ ಸ್ನೇಹಿತರೆ, ಯಾರೆಲ್ಲ ಮೊದಲನೇ ಬಾರಿಗೆ ಈ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದೀರಾ ತಾವೆಲ್ಲರೂ ಕೂಡ ದಯಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆಯೇ ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ. ಸ್ನೇಹಿತರೆ, ನಿಜಕ್ಕೂ ಈ 5 ಸೂತ್ರಗಳನ್ನು ತಾವು ಅಳವಡಿಸಿಕೊಂಡಿದ್ದೇ ನಿಜವಾಗಿದ್ದರೆ ನಿಜಕ್ಕೂ ಒಂದು ಸರ್ಕಾರಿ ಹುದ್ದೆ ಪಡೆಯುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಯಾವುಗಳು ಅವು 5 ಸೂತ್ರಗಳು ಅಂಥೇಳಿ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕೊನೆ ತನಕ ಮಿಸ್ ಮಾಡದೆ ನೋಡ್ತಾ ಹೋದರೆ ತಮಗೆ ಈ ವಿಡಿಯೋಕ್ಕೆ ಸಂಬಂಧಪಟ್ಟಂತಹ ಆ 5 ಸೂತ್ರಗಳ ಬಗ್ಗೆ ತಿಳಿಯುತ್ತೆ ಸ್ನೇಹಿತರೆ. ಬನ್ನಿ, ತಡ ಮಾಡದೆ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ತುಂಬ ಸ್ಪರ್ಧಾತ್ಮಕ ಆಕಾಂಕ್ಷಿಗಳು ಒಂದು ವೇಟ್ ಮಾಡ್ತಾಯಿದ್ರು. ಏನಂತ ಹೇಳಿ, ಯಾವುದೇ ನೋಟಿಫಿಕೇಷನ್ಸ್ ಆಗಿಲ್ಲ, ಇನ್ನೂವರೆಗೂ ನೋಟಿಫಿಕೇಷನೇ ಆಗಲ್ಲ, ಈ ವರ್ಷವೂ ಕೂಡ ನೋಟಿಫಿಕೇಷನ್ಸ್ ಆಗಲ್ಲ ಅಂತಕ್ಕಂತಹ ತಮ್ಮ ನೆಗೆಟಿವ್ ಥಿಂಕ್ನ ಮಾಡ್ಕೊಳ್ತಾ ದಿನಗಳನ್ನು ದೂಡೇ ಬಿಟ್ಟರು ಸ್ನೇಹಿತರೆ. ಆದರೆ ದಿಢೀರ್ ಅಂಥೇಳಿ KEA 700ಕ್ಕೂ ಅಧಿಕ ಹುದ್ದೆಗಳ ಒಂದು ನೋಟಿಫಿಕೇಷನ್ ಆಗೇ ಬಿಡ್ತು. ನೋಡಿದ್ರಲ್ಲ, ಇದು ಉತ್ತಮವಾದ ಒಂದು ಉದಾಹರಣೆಯಾಗಿದೆ ಸ್ನೇಹಿತರೆ. ಹಾಗಾಗಿ ತಡ ಮಾಡದೆ ಯಾವೆಲ್ಲ ಅಧಿಸೂಚನೆಗಳು ಹೊರಡ್ತವೆ ಅಂಥೇಳಿ ಕಾಯ್ದೇನೆ ಯಾರೆಲ್ಲ ತಮ್ಮ ನಿರಂತರ ಪರಿಶ್ರಮದಿಂದ ಅಧ್ಯಯನದಲ್ಲಿ ತೊಡಗ್ತಾರೆ ಅವರಿಗೆ ನಿಜಕ್ಕೂ ಕೂಡ ಅವರು ಏನು ಶ್ರಮವನ್ನು ಪಟ್ಟಿರ್ತಾರೆ, ಯಾವ ಒಂದು ಕೆಲಸಕ್ಕೋಸ್ಕರ ಶ್ರಮ ಪಡ್ತಾರೆ, ಆ ಕೆಲಸ ಆಗೇ ಆಗುತ್ತೆ ಅನ್ನೋದಕ್ಕೆ ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ, ಯಾವ ಥರ ಸಿದ್ಧತೆ ಇರಬೇಕು ಅಂಥೇಳಿ. ಸ್ನೇಹಿತರೆ, ಈಗ ನಾವು ಮೊದಲನೇದಾಗಿ ಈ ಸೂತ್ರಗಳಲ್ಲಿ ಮೊದಲನೇ ಒಂದು ಸೂತ್ರ ಅಂತ ಹೇಳಿದರೆ ಕನ್ಸಿಸ್ಟೆನ್ಸಿ, ಅನ್ಲಾಕ್ your potential. ಅಂದರೆ ಯಾವುದಾದ್ರೂ ಒಂದು ಕೆಲಸ ನಾವು ಮಾಡ್ತಾ ಇದ್ದೀವಿ ಅಂದರೆ ಅದರಲ್ಲಿ ನಿರಂತರತೆ ಅಂತಕ್ಕಂಥದ್ದು ಬಹಳ ಮುಖ್ಯ ಸ್ನೇಹಿತರೆ. ಕನ್ಸಿಸ್ಟೆನ್ಸಿ ಇರಬೇಕು. ಕನ್ಸಿಸ್ಟೆನ್ಸಿ ಅಂದರೆ ಯಾವ ಥರ ಅಂದರೆ, ಈಗೇನು KEA notification ಆಯಿತು, ಇಷ್ಟು ದಿನ ಏನು ಮಾಡ್ತಾಯಿದ್ರು ಸ್ಪರ್ಧಾತ್ಮಕ ಆಕಾಂಕ್ಷಿಗಳು ಅಂತ ಹೇಳಿದರೆ ಯಾವುದೇ ನೋಟಿಫಿಕೇಷನ್ಸ್ ಆಗಿಲ್ಲ ಅಂಥೇಳಿ ಓದೋದನ್ನೇ ಬಿಟ್ಬಿಟ್ಟಿದ್ರು. ಹಾಗಾಗಿ ಈಗ ಮೊನ್ನೆ ಅಷ್ಟೇ ಏನು KEA notification ಆಗಿದೆ, ಈಗೇನು ಹೇಳ್ತಾರೆ, ಓ ನೋಟಿಫಿಕೇಷನ್ ಏನೋ ಆಗಿದೆ, ಅರ್ಜಿ ಹಾಕೋಣ ಅಂಥೇಳಿ ಕೇವಲ ಅರ್ಜಿ ಹಾಕುವುದರಲ್ಲೇ ಈ ಒಂದು ತಿಂಗಳನ್ನು ಕಳೆದೇ ಬಿಡ್ತಾರೆ. ನಂತರ ಏನು ಮಾಡ್ತಾರೆ, ಅಪ್ಲಿಕೇಶನ್ ಏನೋ ಹಾಕಿರ್ತಾರೆ, ಆ ಕಡೆ ಒಂದು 2 ತಿಂಗಳ ಅವಧಿ ಅಷ್ಟೇ ತಮ್ಮಲ್ಲಿ ಉಳಿದಿರುತ್ತೆ ಅಧ್ಯಯನಕ್ಕೋಸ್ಕರ. ಆದರೆ ಅವರೆಲ್ಲರ ಏನು ಮಾಡ್ತಾರೆ ಅಂತ ಹೇಳಿದರೆ, ಆಯಿತು ಬಿಡು ಓದೋಣ, ಇನ್ನೂ 2 ತಿಂಗಳ ಟೈಮ್ ಇದೆ ಅಲ್ವಾ, ಎಕ್ಸಾಮ್ ಡೇಟ್ ಅನೌನ್ಸ್ ಆಗಲಿ ಅಂಥೇಳಿ ಕಾಯೋರು ತುಂಬ ಜನ ಇರ್ತಾರೆ. ಯಾವಾಗ ಎಕ್ಸಾಮ್ ಡೇಟ್ ಅನೌನ್ಸ್ ಆಗುತ್ತೆ, ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಂಡು ನಂತರ ಓದೋಣ ಅಂತಕ್ಕಂತಹ ತುಂಬ ಅಭ್ಯರ್ಥಿಗಳು ಇರ್ತಾರೆ. ಇಲ್ಲಿ 100% ನಾವು ಕ್ಯಾಲ್ಕುಲೇಷನ್ನ ಮಾಡ್ತಾ ಹೋದರೆ ಇಲ್ಲಿ 90% ಜನಗಳು ಏನಿರ್ತಾರೆ ಸ್ಪರ್ಧಾರ್ಥಿಗಳು ಇಲ್ಲೇ ಫೇಲ್ಯೂರ್ ಆಗ್ತಾರೆ. ಯಾಕೆ ಫೇಲ್ಯೂರ್ ಆಗ್ತಾರೆ ಅಂದರೆ ಅವರಲ್ಲಿ ಕನ್ಸಿಸ್ಟೆನ್ಸಿ ಇರೋದಿಲ್ಲ. ಹಾಗಾಗಿ ಯಾರೆಲ್ಲ ಕನ್ಸಿಸ್ಟೆನ್ಸಿಯನ್ನು ಫಾಲೋ ಮಾಡ್ತಾರೆ ಒಂದು 10% ಪೀಪಲ್ಸು, ಅವರು ನಿಜಕ್ಕೂ ಕೂಡ ಸರ್ಕಾರಿ ಕೆಲಸವನ್ನು ತಮ್ಮದಾಗಿಸಿಕೊಂಡೇ ಇರ್ತಾರೆ. ಯಾಕಂತ ಹೇಳಿದರೆ ಅವರಲ್ಲಿ ಕನ್ಸಿಸ್ಟೆನ್ಸಿ ಇರುತ್ತೆ. ಕನ್ಸಿಸ್ಟೆನ್ಸಿ ಅಂದರೆ ಯಾವ ಥರ ಅಂದರೆ, ಇವತ್ತು ಫಾರ್ ಎಕ್ಸಾಂಪಲ್ ಜನರಲ್ ಸ್ಟಡೀಸ್ಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಸಬ್ಜೆಕ್ಟನ್ನು ಓದಿದ್ರಂದರೆ ನಾಳೆ ಅದೇ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತಹ ಮುಂದುವರೆದ ಒಂದು ಅಧ್ಯಯನವನ್ನು ಓದ್ತಾರೆ. ಹಾಗೆಯೇ ಕೆಲವೊಬ್ಬರು ಮೆಂಟಲ್ ಎಬಿಲಿಟಿಯನ್ನು ಓದ್ತಾ ಹೋಗ್ತಾರೆ. ಹಾಗೆಯೇ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತಹ ಒಂದು ನೋಟ್ಸನ್ನು ಮಾಡ್ಕೋಬೋದು. ಹೀಗೆ ನಿರಂತರತೆ ಅಂತಕ್ಕಂಥದ್ದು ಸಾಧನೆಯ ಒಂದು ಮೊದಲನೆಯ ಮೆಟ್ಟಿಲು ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಅಭ್ಯರ್ಥಿಗಳು ಈಗಾಗಲೇ ಅಪ್ಲಿಕೇಶನ್ಸ್ನ ಹಾಕ್ತಾ ಇದ್ದೀರಿ ಅಥವಾ ಹಾಕ್ತೀರಿ, ಅವರೆಲ್ಲರೂ ಕೂಡ ಇಂದಿನಿಂದಲೇ ಅಧ್ಯಯನವನ್ನು ಶುರು ಮಾಡಿ ಕನ್ಸಿಸ್ಟೆನ್ಸಿಯನ್ನು ಯಾವತ್ತೂ ಕೂಡ ಕೈ ಬಿಡಬೇಡಿ ಸ್ನೇಹಿತರೆ. ಹಾಗೆಯೇ ಎರಡನೇ ಸೂತ್ರ ಯಾವುದು ಅಂತ ಹೇಳಿದರೆ ಡೆಡಿಕೇಶನ್. ಸ್ನೇಹಿತರೆ, ಡೆಡಿಕೇಶನ್ ಅಂತಕ್ಕಂಥದ್ದು ಜೀವನದಲ್ಲಿ ಅತಿ ಮೌಲ್ಯಯುತವಾದ ಒಂದು ಸೂತ್ರ. ಡೆಡಿಕೇಶನ್ ಫ್ಯೂಲ್ your ambition ಅಂದರೆ ಡೆಡಿಕೇಶನ್ ಯಾವ ಒಂದು ಕೆಲಸಕ್ಕೋಸ್ಕರ ನಾವು ಮಾಡ್ತೀವಿ ಆ ಕೆಲಸದಲ್ಲಿ ನಿಜಕ್ಕೂ ಯಶಸ್ಸು ಅಂತಕ್ಕಂಥದ್ದು ಸಿಕ್ಕೇ ಸಿಗುತ್ತೆ. ಅಂದರೆ ಸಮರ್ಪಣೆ, ನಮ್ಮನ್ನು ನಾವು ಸಮರ್ಪಿಸಿಕೊಳ್ಬೇಕು. ಹೇಗೆ ಅಂತ ಹೇಳಿದರೆ, ನಾನು 2026ರಲ್ಲಿ ಒಂದು ಸರ್ಕಾರಿ ಕೆಲಸವನ್ನು ತೆಗೆದುಕೊಳ್ತೀನಿ ಅಂತಕ್ಕಂಥ ಒಂದು ದೃಢ ಸಂಕಲ್ಪವನ್ನು ಮಾಡಬೇಕು. ಯಾರೆಲ್ಲ ದೃಢ ಸಂಕಲ್ಪವನ್ನು ಮಾಡ್ತಾರೆ, ಕನ್ಸಿಸ್ಟೆನ್ಸಿಯಿಂದ ತಾವು ದೃಢ ಸಂಕಲ್ಪ ಮಾಡಿದ್ದೇ ನಿಜವಾಗಿದ್ದರೆ ನಿಮಗೆ ನಿಜಕ್ಕೂ ಕೂಡ 2026ರಲ್ಲಿ ಸರ್ಕಾರಿ ಕೆಲಸ ಸಿಗೋದರಲ್ಲಿ ಯಾರೂ ಕೂಡ ತಮಗೆ ಅಡ್ಡಗಾಲು ಆಗೋದಿಲ್ಲ. ಅದಕ್ಕೋಸ್ಕರ ಯಾರೆಲ್ಲ ಡೆಡಿಕೇಶನನ್ನು ಮಾಡ್ತಾರೆ ಅವರಿಗೆ ನಿಜಕ್ಕೂ ಕೂಡ ಯಶಸ್ಸು ಅಂತಕ್ಕಂಥದ್ದು ಸಿಗುತ್ತೆ. ಹಾಗೆಯೇ ಈ ಮೂರನೇ ಸೂತ್ರ ಯಾವುದು ಅಂತ ಹೇಳಿದರೆ ಫೋಕಸ್, ಮಾಸ್ಟರ್ your mind. ನೋಡಿದ್ರಲ್ಲ, ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಫೋಕಸ್ ಅಂತಕ್ಕಂಥದ್ದು ಅತಿ ಮುಖ್ಯವಾದ ಒಂದು ಕೀಲಿಕೈ ಸ್ನೇಹಿತರೆ. ಹಾಗಾಗಿ ಈ ಒಂದು ಫೋಕಸ್ ಅಂದರೆ ತಮ್ಮ ಏಕಾಗ್ರತೆ ಯಾವುದರ ಬಗ್ಗೆ ಇರಬೇಕು ಅಂದರೆ, ನಾನು 2026ರಲ್ಲಿ ನಾನು FDA ಆಗ್ತೀನಿ, ನಾನು 2026ರಲ್ಲಿ ನಾನು SDA ಆಗ್ತೀನಿ, ನಾನು 2026ರಲ್ಲಿ ಒಂದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಾನು ಕೆಲಸ ಮಾಡ್ತೀನಿ.
ಹೀಗೆ ನಾನು 2026ರಲ್ಲಿ ನಾನು ಟೀಚರ್ ಆಗ್ತೀನಿ. ಹೀಗೆ ಅನೇಕ ಗುರಿಗಳನ್ನು ತಾವು ಯಾವ್ಯಾವ ಗುರಿಗಳನ್ನು ಇಟ್ಕೊಂಡಿರ್ತೀರ ಅದರ ಕಡೆ ಫೋಕಸ್ ಆಗಿರಬೇಕು. ಯಾವ ಥರನಾಗಿ ಅಂದರೆ, ಒಂದು ಕುದುರೆ ತನ್ನ ಪ್ರಯಾಣವನ್ನು ಮುಂದುವರಿಸುತ್ತೆ ಅಂದರೆ ಅದಕ್ಕೆ ತನ್ನದೇ ಆದ ದೃಷ್ಟಿಕೋನ ಇರುತ್ತೆ. ನಾನು ಇಂಥ ಒಂದು ಪ್ರಯಾಣಕ್ಕೆ ಡೆಸ್ಟಿನೇಷನ್ ಅಂತ ಹೇಳಿ ಏನು ಹೇಳ್ತೀವಿ, ಆ ಡೆಸ್ಟಿನೇಷನ್ ತಲುಪೋದಕ್ಕೋಸ್ಕರ ಅದು ಕನ್ಸಿಸ್ಟೆನ್ಸಿ, ಹಾಗೆಯೇ ಡೆಡಿಕೇಶನ್, ಹಾಗೆಯೇ ಫೋಕಸ್, ಈ ಮೂರು ಸೂತ್ರಗಳು ಅತ್ಯಮೂಲ್ಯವಾಗಿರ್ತವೆ ಸ್ನೇಹಿತರೆ. ಹಾಗೆಯೇ ಮುಂದುವರಿಯುತ್ತಾ ನಾಲ್ಕನೇ ಅತಿ ಮುಖ್ಯವಾದ ಒಂದು ಸೂತ್ರ ಅಂತ ಹೇಳಿದರೆ time management, master your day. ಸ್ನೇಹಿತರೆ, ಈ ಟೈಮ್ ಅಂತಕ್ಕಂಥದ್ದು ಇದೆ ಅಲ್ಲ, ಅತಿ ಪ್ರಮುಖವಾದ ಒಂದು ಕೀಲಿಕೈಯಾಗಿದೆ ಸಾಧನೆಗೆ. ಹಾಗಾಗಿ ಯಾರೆಲ್ಲ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದಿಲ್ವೋ ಅವರು ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಟೈಮ್ ಮ್ಯಾನೇಜ್ಮೆಂಟ್ ಅಂದರೆ ಏನು? ಎಲ್ಲರಿಗೂ ಕೂಡ ಸಿಗೋದು ದಿನಕ್ಕೆ 24 ಗಂಟೆಗಳೇ ಸ್ನೇಹಿತರೆ. ಒಬ್ಬ IAS officer ಆಗಿರ್ಬೋದು, ಒಬ್ಬ ಗ್ರೂಪ್ ಡಿ ಎಂಪ್ಲಾಯ್ ಆಗಿರ್ಬೋದು, ಹಾಗೆಯೇ ಒಬ್ಬ ರೈತನಾಗಿರ್ಬೋದು, ಹಾಗೆಯೇ ಒಬ್ಬ ಬಡವ, ಹಾಗೆಯೇ ಒಬ್ಬ ಶ್ರೀಮಂತ, ಎಲ್ಲರಿಗೂ ಕೂಡ ಸಿಗ್ತಕ್ಕಂತಹ 24 ಗಂಟೆಗಳಲ್ಲಿ ಎಲ್ಲರೂ ಕೂಡ ಶ್ರಮವನ್ನು ಹಾಕ್ತಾರೆ. ಹಾಗಾಗಿ ಟೈಮ್ ಮ್ಯಾನೇಜ್ಮೆಂಟ್, ನಾವು ಯಾವ ಥರ ಟೈಮನ್ನು ಯುಟಿಲೈಸ್ ಮಾಡ್ತೀವಿ ಅನ್ನೋದರ ಮೇಲೆ ನಮ್ಮ ಸಾಧನೆ ನಿರ್ಧರಿತವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ದಿನಕ್ಕೆ ಎಷ್ಟು ಗಂಟೆಗಳು ಓದಬೇಕು ಅಂತಕ್ಕಂಥದ್ರ ಬಗ್ಗೆ ತಾವೆಲ್ಲರೂ ಕೂಡ ಒಂದು ವೇಳಾಪಟ್ಟಿ, ಟೈಮ್ ಮ್ಯಾನೇಜ್ಮೆಂಟ್ಗೋಸ್ಕರ ಒಂದು ಟೈಮ್ ಟೇಬಲನ್ನು ಹಾಕ್ಕೊಳ್ಬೇಕು. ಈ ಟೈಮ್ ಟೇಬಲನ್ನು ತಾವು ಕೇವಲ ಫಿಸಿಕಲ್ ಹಾಕ್ಕೊಳ್ಳೋದು ಮಾತ್ರ ಅಲ್ಲ, ಮೆಂಟಲಾಗಿ ಕೂಡ ಟೈಮ್ ಮ್ಯಾನೇಜ್ಮೆಂಟ್ಗೆ ಪ್ರಿಪೇರ್ ಆಗಿರಬೇಕು. ಫಾರ್ ಎಕ್ಸಾಂಪಲ್, ನಾನು ಬೆಳಗ್ಗೆ 5 ಗಂಟೆಗೆ ಏಳ್ತೀನಿ ಅಂತ ಹೇಳಿದರೆ 5 ಗಂಟೆಗೆ ಎದ್ದೇ ಬಿಡಬೇಕು ತಾವು. ಅದು ಬಿಟ್ಟು ಅಲಾರಮನ್ನು ಇಟ್ಕೊಂಡು 5 ಗಂಟೆ ಆದ ನಂತರ ಅಲಾರಮ್ ಆದರೂ ಕೂಡ ಅದನ್ನು ಮುಂದುವರಿಸ್ತಾ 6 ಗಂಟೆಗೆ ಏಳೋದು, 6 ಗಂಟೆ ಬಿಟ್ಟು ಇನ್ನೂ ಸ್ವಲ್ಪ ನಿದ್ದೆ ಮಾಡು, ಏನೂ ಆಗೋಲ್ಲ ಅಂತ ಹೇಳಿ ತಮ್ಮ ಮನಸ್ಸಿನಲ್ಲಿ ನಕಾರಾತ್ಮಕ ಭಾವನೆಗಳು ಬಂದು 7 ಗಂಟೆಗೆ ಏಳೋದು. ಆವಾಗ ಈ ಥರ ತಾವು 2-3 ಗಂಟೆಯನ್ನು ಇಲ್ಲಿ ವೇಸ್ಟ್ ಮಾಡೇ ಬಿಟ್ಟಿರ್ತೀರ. ಹೀಗಾಗಿ ಯಾವ ಸಮಯವನ್ನು ತಾವು ನಿಗದಿಪಡಿಸ್ಕೊಂಡಿರ್ತೀರಿ ತಾವು ಅಧ್ಯಯನಕ್ಕೋಸ್ಕರ, ಆ ಸಮಯವನ್ನು ತಾವು ಮಿಸ್ ಮಾಡದೆ ಮ್ಯಾನೇಜ್ಮೆಂಟ್ ಮಾಡಬೇಕು. ಇದು ಟೈಮ್ ಮ್ಯಾನೇಜ್ಮೆಂಟ್ನ ಒಂದು ಸೂತ್ರ ಆಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಅತಿ ಪ್ರಮುಖ ಹಾಗೆಯೇ ಕೊನೆಯ ಒಂದು ಸೂತ್ರ ಅಂತ ಹೇಳಿದರೆ ಸೆಲ್ಫ್ ಮೋಟಿವೇಶನ್. ಸ್ನೇಹಿತರೆ, ಜೀವನದಲ್ಲಿ ಯಾರಿಗೆಲ್ಲ ಸೆಲ್ಫ್ ಮೋಟಿವೇಶನ್ ಇರುತ್ತೆ ಅವರೆಲ್ಲರೂ ಕೂಡ ದೊಡ್ಡ ಸಾಧನೆಯನ್ನು ಮಾಡಿರ್ತಾರೆ ಅಂತ ಅನ್ನೋದಕ್ಕೆ ತುಂಬ ಉದಾಹರಣೆಗಳು ನಮ್ಮ ಅಕ್ಕಪಕ್ಕದಲ್ಲಿ ಸಿಗ್ತವೆ ಸ್ನೇಹಿತರೆ. Self motivation ignite your inner drive ಅಂದರೆ ನಮ್ಮ ಮನಸ್ಸಿನ ಭಾವನೆಗಳನ್ನು ಯಾವ ಥರ ನಾವು ಬೆಳೆಸಬೇಕು ಅಂತ ಹೇಳಿದರೆ, ಬೇರೆಯವರಿಗೆ ನೋಡಿ ನಾವು ಮೋಟಿವೇಶನ್ ಆಗೋದು ಇವೆಲ್ಲ ಕನಸಿನ ಮಾತು ಸ್ನೇಹಿತರೆ. ಯಾವತ್ತೂ ಕೂಡ ಸೆಲ್ಫ್ ಮೋಟಿವೇಶನ್ ಇರಬೇಕು. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ, ಸಾಧನೆಗೆ ಹೊರಟಂತಹ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಹಾಗೆಯೇ ಸೆಲ್ಫ್ ಮೋಟಿವೇಶನ್ ಅಂತಕ್ಕಂಥದ್ದು ಅತಿ ಪ್ರಮುಖ. ಅಂದರೆ ಫಾರ್ ಎಕ್ಸಾಂಪಲ್ ನಾವು ನೋಡ್ತಾ ಹೋಗೋದಾದರೆ, ಯಾವಾಗಲೂ ಕೂಡ ಅಫರ್ಮೇಷನನ್ನು ತಾವು ಕೊಡ್ತಾ ಹೋಗಬೇಕು. ಯಾವ ಥರನಾಗಿ ಅಂತ ಹೇಳಿದರೆ, ನಾನು ನಿಜಕ್ಕೂ ಕೂಡ 2026ರಲ್ಲಿ ನಾನು ಒಂದು ಹುದ್ದೆಯನ್ನು ಪಡಿತೀನಿ ಅಂತಕ್ಕಂಥ ಒಂದು ದೃಢ ಸಂಕಲ್ಪದೊಂದಿಗೆ ತಾವು ಅದೇ ಥರನಾಗಿ ಪ್ರೇರೇಪಿತಗೊಂಡು ಅದರ ಕಡೆ ಅಧ್ಯಯನಶೀಲರಾಗಬೇಕು. ಅದು ಬಿಟ್ಟು ತಾವು ಯಾರೋ ಒಬ್ಬರು ಹೇಳಿದರು, ಸರ್ಕಾರಿ ಕೆಲಸ ಸಿಗೋದಿಲ್ಲ, ಇಷ್ಟು ಜನ, ಫಾರ್ ಎಕ್ಸಾಂಪಲ್ ಒಂದು 700 ಪೋಸ್ಟ್ಗೆ ಲಕ್ಷಾನುಗಟ್ಟಲೆ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕ್ತಾರೆ, ಅದರಲ್ಲಿ ಯಾರಿಗೆ ಸಿಗುತ್ತೋ ಏನೋ, ಇಂತಹ ಒಂದು ಡಿಮೋಟಿವೇಟ್ ಆಗ್ತಕ್ಕಂತಹ ನಕಾರಾತ್ಮಕ ಚಿಂತನೆಗಳನ್ನು ಯಾರು ಕೂಡ ಮಾಡಬಾರ್ದು. ಯಾರೆಲ್ಲ ಸರ್ಕಾರಿ ಹುದ್ದೆಯನ್ನು ಪಡೀಲೇಬೇಕು ಅಂತಕ್ಕಂಥ ಒಂದು ಅಭಿಲಾಷೆ ಇರುತ್ತೆ, ಅವರೆಲ್ಲರೂ ಕೂಡ ಸೆಲ್ಫ್ ಮೋಟಿವೇಶನನ್ನು ಮಾಡಿಕೊಳ್ಳುವುದು ಅತಿ ಪ್ರಮುಖವಾದ ಒಂದು ತಂತ್ರ ಹಾಗೆಯೇ ಸೂತ್ರವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಈ 5 ಸೂತ್ರಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ನಿಜವಾಗಿದ್ದರೆ 2026ರಲ್ಲಿ ತಾವೆಲ್ಲರೂ ಕೂಡ ಸರ್ಕಾರಿ ಕೆಲಸವನ್ನು ಪಡೆಯೋದರಲ್ಲಿ ಯಾವುದೇ ಅನುಮಾನವಿಲ್ಲ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇಂದಿನ ಒಂದು ಮೋಟಿವೇಶನ್ ಸೆಷನ್. ಹಾಗೆಯೇ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲನ್ನು ತಾವು ನೋಡ್ತಾ ಇರಿ. ಯಾರೆಲ್ಲ ಮೊದಲನೇ ಬಾರಿಗೆ ತಾವು ಈ ಚಾನಲ್ಗೆ ವಿಸಿಟ್ ಮಾಡಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.